Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವ್ಲಾಗಲ್ಲಿ ಬಂದು ಡೈಲಿ ಯಾವ ರೀತಿ ಇರುತ್ತೆ ರೊಟೀನ್ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ನಾರ್ಮಲಾಗಿ ಎಲ್ಲ ಕೆಲಸ ಶುರು ಆಗುತ್ತಲ್ವ, ಟಿಫನ್ ಕೆಲಸ, ಲಂಚ್ ಕೆಲಸ ಎಲ್ಲ ಮುಗಿದ್ಮೇಲೆ ಇವತ್ತು ಕಿಚನ್ ಎದುರುಗಡೆ ಇರೋ ಬೆಡ್ರೂಮಲ್ಲಿ ಕಾಟ್ದು ಬೆಡ್ಶೀಟ್ ಚೇಂಜ್ ಮಾಡಬೇಕಾಗಿತ್ತು. ಅದರಿಂದ ಅದನ್ನು ಚೇಂಜ್ ಮಾಡ್ತಾ ಇದ್ದೀನಿ. ತುಂಬ ಕೊಳೆ ಆಗಿಬಿಟ್ಟಿತ್ತು. ಮಕ್ಕಳು ಇಲ್ಲಿ ಕೂತ್ಕೊಂಡು ಡ್ರಾಯಿಂಗ್ ಬರೆಯೋದು ಇದನ್ನೆಲ್ಲ ಮಾಡ್ತಾರೆ. ಅದರಿಂದ ಚೇಂಜ್ ಮಾಡಿರಲಿಲ್ಲ. ಸುಮಾರು ಒಂದು 20 ಡೇಸ್ ಆಗಿಬಿಟ್ಟಿತ್ತು. ಅಲ್ಲೇ ಆ ಕಡೆ ಇದೆಯಲ್ಲ ಇನ್ನೊಂದು ರೂಮು, ಅಲ್ಲೇ ಜಾಸ್ತಿ ಚೇಂಜ್ ಮಾಡ್ತಾ ಇರ್ತೀನಿ. ಈ ಕಡೆ ಬರೋಕ್ಕೆ ಹೋಗಲ್ಲ. ಇಲ್ಲಿ ಯಾರೂ ಮನ್ಗೋದಿಲ್ವಲ್ಲ ಅಂತ ಹಾಗೆ ಬಿಟ್ಬಿಟ್ಟಿದ್ದೆ. ಈ ಸರಿ ಏನು ಮಾಡಿಬಿಟ್ಟವ್ರೆ, ಡ್ರಾಯಿಂಗ್ ಬರೆದು ಆ ಬೆಡ್ಶೀಟ್ ಮೇಲೆಲ್ಲ ಪೆನ್ಸಿಲಲ್ಲಿ ಸ್ಕೆಚ್ ಪೆನಲ್ಲೆಲ್ಲ ಬರೆದ್ಬಿಟ್ಟಿದ್ರು. ಅದು ಇಂಕು ಎಳ್ಕೊಂಡು ಸ್ವಲ್ಪ ಮಾರ್ಕ್ ರೀತಿ ಆಗ್ಬಿಟ್ಟಿತ್ತು ಅಂತ ಇವತ್ತು ತೆಗಿಯೋದ ಅಂದ್ಬಿಟ್ಟು ತೆಗ್ದೆ ಫ್ರೆಂಡ್ಸ್. ಈ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದ್ಮೇಲೆ ಮನೆ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದ್ಬಿಟ್ಟೆ. ಅದ್ರದ್ದು ವೀಡಿಯೋ ಎಲ್ಲ ಇದ್ರಲ್ಲಿ ಹಾಕಿಲ್ಲ. ಅದಾದಮೇಲೆ ಈಗ ತೆಗ್ದಿರೋ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟೆ. ಇದು ಎಲ್ಲ ಕೆಲಸ ಮುಗಿಸೋ ತನಕ ಅದು ಒಗೆದು ರೆಡಿಯಾಗಿರುತ್ತೆ. ಆಮೇಲೆ ಒಣಗಾಕೋಬೇಕು. ಈ ಕೆಲಸ ಆದಮೇಲೆ ನೆಕ್ಸ್ಟ್ ಕೆಲಸ ಏನು ಮಾಡೋದ ಅಂದ್ಕೊಂಡಿದ್ದೆ. ಹೋಗಿ ಒಂದು ಟಿಫನ್ ತಿಂದು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡೋದಾ ಅಂತ ಕುತ್ಕೊಂಡು ಟಿಫನ್ ತಿಂದಾಯಿತು. ಅದಾದಮೇಲೆ ಈ ಟೀಪಾಯಿಗೆ ಲಾಸ್ಟ್ ಟೈಮ್ ಚೇಂಜ್ ಮಾಡಿದ್ನಲ್ಲ ವಾಲ್ಪೇಪರು, ಅದು ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು ಫುಲ್ಲು. ಹೇಳಿದ್ನಲ್ಲ, ಪೆನ್ಸಿಲಲ್ಲಿ ಎಲ್ಲ ಬರೆದ್ಬಿಡ್ತಾನೆ ಆರ್ಯ, ಇದ್ರ ಮೇಲೂ ಬರೆದ್ಬಿಟ್ಟಿದ್ದ. ಸ್ವಲ್ಪ ಈ ವೈಟ್ ಕಲರಲ್ಲಿ ಹಾಕಿದ್ನಲ್ವ, ಫುಲ್ಲು ಕೊಳೆ ರೀತಿ ಆಗ್ಬಿಟ್ಟಿತ್ತು. ಸರಿ, ನಾನು ಫಸ್ಟು ಮೇಲೆ ಹಾಗೆಯೇ ಈ ಕೆಳಗಡೆ ಪ್ಲೇಸ್ ಇದೆಯಲ್ಲ ಅಲ್ಲೂ ಆಗುತ್ತಾ ಅಂತ ಚೆಕ್ ಮಾಡಿ ನಾನು ಈ ವಾಲ್ಪೇಪರ್ನ ಸ್ಟಿಕ್ ಮಾಡಬೇಕಾಗಿತ್ತು. ಮಾಡಲೇ ಇಲ್ಲ. ಆಗುತ್ತೆ ಬಿಡು. ಆಮೇಲೆ ಇನ್ನೊಂದು ಶೀಟ್ ಕೂಡ ಇತ್ತು ಇದ್ರದ್ದು, ಈ ಗ್ರೀನ್ ಕಲರ್ ಹಾಕ್ತಾ ಇದ್ದೀನಲ್ಲ, ಅದು ಬೇರೆ ಕಡೆ ಸ್ಟಿಕ್ ಮಾಡಿದ್ದೆ. ಅದ್ರದ್ದು ಸ್ಟಿಕ್ಕರ್ನ ಕಿತ್ತಾಕ್ದೇನೆ ಅದನ್ನೇ ನಾನು ಸ್ಟಿಕ್ ಮಾಡಿದ್ನಲ್ವ, ಅದರಿಂದ ಗಮ್ಮು ಕ್ಲೀನಾಗಿತ್ತು. ಏನು ಮಾಡಿದೆ, ಅದನ್ನು ಇನ್ನೊಂದು ಕಡೆ ಎಲ್ಲಾರ ಇಟ್ಟಿರ್ತೀನಿ, ಫಸ್ಟು ಇದು ಮೇಲೆ ಹಾಕ್ಬಿಡೋದ ಅಂದ್ಬಿಟ್ಟು ಬಂದು ಸ್ಟಿಕ್ ಮಾಡಿಬಿಟ್ಟೆ. ಮಾಡಿಬಿಟ್ಟು ಅದನ್ನು ಹುಡುಕ್ತೀನಿ ಹುಡುಕ್ತೀನಿ ಹುಡುಕ್ತೀನಿ, ಸಿಕ್ಕಲೇ ಇಲ್ಲ ಫ್ರೆಂಡ್ಸ್. ಇನ್ನೊಂದು ಅದೆಲ್ಲಿಟ್ಟೆ ಅಂತಲೇ ಗೊತ್ತಿಲ್ಲ. ಇಲ್ಲ ಬಿಸಾಕ್ಬಿಟ್ನಾ ಕೊಳೆ ಆಗ್ಬಿಟ್ಟೈತೆ ಅಂತ ಏನೋ ಗೊತ್ತಿಲ್ಲ, ಎಲ್ಲಿಟ್ಟೆ ಅಂತ ನಮಗೆ ಟೈಮಿಗೆ ಸಿಗೋದಿಲ್ಲ ಅಲ್ವಾ, ಎಲ್ಲೋ ಇಟ್ಟಿರ್ತೀನಿ, ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಏನು ಮಾಡಿದೆ, ಈಗ ಒಂದು ಕಡೆ ಮೇಲೆ ಮಾಡಿಬಿಟ್ನಲ್ಲ, ಇಲ್ಲಿ ಕೆಳಗಡೆಗೆ ಮಾಡೋಕ್ಕೆ ಆಗಲಿಲ್ವಲ್ಲ ಅಂದ್ಬಿಟ್ಟು ಈಗ ಮಿಕ್ಕಿರೋದನ್ನ ಈಗ ಎಲ್ಲೋ ಇಟ್ಟರೆ ಅದು ಎಲ್ಲೋ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದು ಎಷ್ಟೈತೋ ಅಷ್ಟನ್ನೇ ತೆಗೆದು ಆ ಕೆಳಗಡೆ ಪ್ಲೇಸ್ಗೆ ಸ್ಟಿಕ್ ಮಾಡಿಬಿಟ್ಟೆ. ಇನ್ನೊಂದು ಸರಿ ಎಲ್ಲಾದರೂ ಸಿಕ್ಕಿದ್ರೆ ಆ ಕೆಳಗಡೆಗೂ ಚೇಂಜ್ ಮಾಡೋದ ಅಂದ್ಕೊಂಡು ಪುನಃ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹುಡುಕ್ತೆ ಹುಡುಕ್ತೆ ಸಿಕ್ಕಲಿಲ್ಲ. ಆಮೇಲೆ ಸರಿ ಬಿಡು, ಇನ್ನೊಂದು ಏನಾದರೂ ಹುಡ್ಕಕ್ಕೆ ಹೋದಾಗ ಸಿಗುತ್ತಲ್ಲ, ಆಗ ಚೇಂಜ್ ಮಾಡೋದ ಅಂತ ಬಿಟ್ಬಿಟ್ಟೆ. ಅದು ಮಾಡೋದ್ರಿಂದ ಸ್ವಲ್ಪ ಫ್ರೆಶ್ಶಾಗಿ ಕಾಣಿಸುತ್ತೆ ಟೀಪ. ಈಗ ಈ ಕೆಲಸ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಅಂತ ಅದನ್ನು ತಂದಿಟ್ಟಿದ್ದಾರೆ ನಮ್ಮ ಮಾಮ. ಆಮೇಲೆ ಈ ತರಕಾರಿಗಳೆಲ್ಲ ಇಟ್ಟಿದ್ರು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಡಬೇಕಲ್ವಾ, ಫ್ರಿಜ್ಜು ರಿಪೇರಿ ಮಾಡಿಸಿದ್ದು, ಅದರಿಂದ ತರಕಾರಿ ಎಲ್ಲ ಎತ್ತಿಡಬೇಕು ನಾವು. ಹಾಗೆಯೇ ದೇವ್ರ ಮನೆ ಕೂಡ ಸ್ನಾನ ಮಾಡ್ಕೊಂಡು ಬಂದು ಕ್ಲೀನಾಗಿ ಒರೆಸ್ಕೊಂಡು ಫೋಟೋ ಎಲ್ಲ ಒರೆಸಿ ದೇವ್ರ ಮನೆಗೆ ಇಡೋ ಸಾಮಾನೆಲ್ಲ ಪೀತಾಂಬರಿ ಹಾಕಿ ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ ಒಣಗೋಕ್ಕೆ. ಈ ಕೆಲಸ ಎಲ್ಲ ಮುಗಿಸೋ ತನಕ ಮಧ್ಯಾಹ್ನ ಆಗ್ಬಿಡ್ತು. ಅದರಿಂದ ಏನು ಮಾಡಿದೆ, ಮಧ್ಯಾಹ್ನದ ಊಟ ಮಾಡಿಕೊಂಡು ಆಮೇಲೆ ಸ್ಕೂಲ್ಗೆ ಹೋಗಿ ಮಕ್ಕಳು ಕರ್ಕೊಂಡು ಬಂದ್ಬಿಟ್ಟೆ. ಒಬ್ಬ ಮಾತ್ರ ಬರ್ತಾನಲ್ವ. ಆಮೇಲೆ 5 ಗಂಟೆಗೆ ಮೇಲೆ ರಿಯಾ ಬಂದಿದ್ದು. ಅದಾದಮೇಲೆ ಸಾಯಂಕಾಲದ ಮೇಲೇ ನಾನು ಶುಂಠಿ ಬೆಳ್ಳುಳ್ಳಿ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ದು ಫ್ರೆಂಡ್ಸ್. ಹಾಗೆಯೇ ಇದ್ರ ಜೊತೆಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಫ್ರಿಜ್ನವ್ರನ್ನ ಕರೆದಿದ್ದೆ ನಾನು, ಯಾರನ್ನ ಕರೆದೆ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ವ ಈ ವಿಡಿಯೋದಲ್ಲಿ, ಅದನ್ನು ಕೂಡ ಇದ್ರ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಮಾಡೋದು, ಫ್ರಿಜ್ ರಿಪೇರಿ ಆಗ್ಬಿಟ್ಟೈತಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಎರಡನೇ ಸರಿ ಅಲ್ವಾ ಆಗಿರೋದು ಇದು. ಫಸ್ಟ್ ಟೈಮ್ ಕರೆದ್ನಲ್ಲ ಅವ್ರನ್ನೇ ಕರೆಯೋದಾ ಅಂತ ಕರೆದ್ರೆ ಅವರು ಫೋನೇ ತೆಗಿತಾ ಇರಲಿಲ್ಲ. ಅದರಿಂದ ಏನು ಮಾಡಿದೆ, ಆನ್ಲೈನಲ್ಲಿ ಚೆಕ್ ಮಾಡಿದ್ಕೆ ಸುಮಾರು ಜನ ಇದ್ದರು ಸರ್ವಿಸ್ ಮಾಡೋರು. ಆಮೇಲೆ ಕೌಶಿಕ್ ಅನ್ನೋರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಇವ್ರನ್ನ ಕಳಿಸ್ಕೊಟ್ರು. ಒಂದು 6 ಗಂಟೆಗೆ ಮಾಡ್ದು 10:30ಗೆಲ್ಲ ಬಂದರು. ಬಂದು ಒಂದು 10 ನಿಮಿಷ ಕೂಡ ಕೆಲಸ ಇರಲಿಲ್ಲ. ಅದು ಗ್ಯಾಸ್ ಏನೋ ಖಾಲಿ ಆಗಿತ್ತು ಅಂತ ಅದನ್ನು ಹಾಗೇನೆ ಅವರು ಈಗ ನೋಡಿ ಸ್ಕ್ರೂ ಡ್ರೈವರ್ ಹಾಕ್ತಾ ಇದ್ದಾರಲ್ಲ, ಅಲ್ಲಿ ಒಂದೆರಡು ಪಾರ್ಟ್ಸ್ ಹೋಗಿದೆ ಅಂತ ಮಾಡಿದ್ರು. ಅದಕ್ಕೆ 3,500 ರೂಪಾಯಿ ಬಿಲ್ ಮಾಡಿದ್ರು. ನಾನಂದೆ ತುಂಬ ಜಾಸ್ತಿ ಸರ್, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂದರೆ 1 ರೂಪಾಯಿನೂ ಕಡಿಮೆ ಮಾಡಲಿಲ್ಲ ಫ್ರೆಂಡ್ಸ್. ತುಂಬ ಬೇಜಾರಾಗ್ತಿತ್ತು ನನಗೆ. ಅದನ್ನು ಚೇಂಜ್ ಮಾಡಿದ ತಕ್ಷಣ ಇಲ್ಲಿ ಕೂಲಿಂಗ್ ಸ್ಟಾರ್ಟ್ ಆಗ್ಬಿಡ್ತು. ಆಗ ಅವ್ರು ಹೋದ್ಮೇಲೆ ತುಂಬ ಬೇಜಾರು ಮಾಡಿಕೊಂಡೆ ನಾನು. ಯಾವ್ದ್ಯಾವ್ದಕ್ಕೂ ಅಂತ ಎತ್ತಿಡ್ತೀವಿ ದುಡ್ಡು, ಇದಕ್ಕೆ ಹೋಯ್ತಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು ಫ್ರೆಂಡ್ಸ್. ಸುಮ್ಮನೆ 2 ದಿನದಲ್ಲಿ ರಿಪೇರಿ ಆಗಿ ಒಂದು ದಿನದಲ್ಲೇ ಸರಿಯಾಗೋಯ್ತು ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.